ನಾವೆಲ್ಲ ಕಂಡಿದ್ವಿ. ಈ ಸಿದ್ಧರ ಶಕ್ತಿ ಹೇಗೈತಿ ಅಂತ ಕೇಳಿದ್ರ ಅಮೋಘ ಸಿದ್ಧರು ಇರ್ಬೋದು, ಬೀರೇಶ್ವರ್ ಇರ್ಬೋದು, ಇವರ ಶಕ್ತಿ ಹೇಗೈತಿ ಅಂತ ಕೇಳಿದ್ರೆ ಪುಣ್ಯಾತ್ಮರು ಬಹುತೇಕ ನನ್ನ ವಿಡಿಯೋಗಳನ್ನ ಕೇಳಿರಿ ನೀವು, ನೀವೆಲ್ಲ ನೋಡಿರಿ. ಬರೇ ಪುಣ್ಯಾತ್ಮರ ಡೊಳ್ಳಿನ ಹಾಡವನ್ನ ಹಾಡ್ತಕ್ಕಂಥ ಜೇವರು ಚನ್ನಬಸಪ್ಪಗೌಡ ಪಂಚಮಸಾಲಿ ಲಿಂಗಾಯತರವ್ರು. ಅಂತ ಮಾನುಭಾವ ಪುಣ್ಯಾತ್ಮರೇ ಉಡುಗಿ ತನ್ನ ಹೊಟ್ಟೆಗೆ ಉಡ್ಚಿಲನ್ನು ಕಟ್ಟಿ ಮಂಡಿ ಮೇಲೆ ಕೈಯಿಟ್ಟು ಡಂಕನಾಡ ದೈಗೊಂಡಗೌಡನ ಮಾರ್ಗ ಹಚ್ಚಿದಾಗ ಕೈಯಾನ ಜ್ವಾಳ ಬಿಟ್ಟಿಲ್ಲ, ಹೊಳ್ಳಿ ಉಡ್ಚಿಲ್ ನಾನು ಜ್ವಾಳ ತಗೊಂಡಿಲ್ಲ, ಹನ್ನೆರಡು ಎಕರೆ ಕೂರಿಗೆ ತಿರುಗ್ಯದ, ಸಂಜೆ ಮಾಡಿ ಬೀಜನ ಬಿಟ್ಟಿಲ್ಲತ್ತ ಕಲ್ಪನೆ ಬಂದ್ಬಿಡ್ತು. ಆತನ ಗುರಿ ಏನಿತ್ತ ಕೇಳಿದ್ರೆ, ನಾನು ಹುಲಜಂತಿಗೆ ಹೋಗ್ಬೇಕು, ಮಾಳಿಂಗರಾಯನ ಹಾಡು ಹಾಡಬೇಕಂತ ಒಂದೇ ಗುರಿ ಇತ್ತು. ಅಪ್ಪಂತಿದ್ದ ಕುರುಬರ ಹಾಕು ಹಾಡ ಹಾಡಿ ನಮ್ಮ ಕುಲ ಕೆಡ್ಸಕತ್ತಿ ಮಗನ ತಾವು ಬೈತಿದ್ದ. ಅವಾಗ ಜ್ವಾಳದ ಚೀಲ ಕಣಕಿ ಬಣಿಯಾಗ ಮುಚ್ಚಿಟ್ಟ, ಇದ್ದದ ಉಡ್ಚಿಲ ತೆಗೆದಿಟ್ಟ, ಎತ್ತಿಗೆ ಒಂದಿಷ್ಟು ಮೇವು ಒಗದು ಡೊಳ್ಳು ತೊಂದು ಹೋಗಿಬಿಟ್ಟು. ಅಪ್ಪ ಸಾಯಂಕಾಲ ಬತ್ತದ, ಕಣಿಕೆ ಹಾಕ್ಬೇಕು ಎತ್ತಿಗೆ ತಿಳ್ಕೊಂಡು ಹುಡುಕ್ಯಾಡಿ ನೋಡ್ಲಕ್ ಹೊಕ್ಕನ ಚೀಲ ಸಿಕ್ಕಿ ಬಿಡ್ತದ. ಮಗ ಜ್ವಾಳನ ಬಿಟ್ಟಿಲ್ಲ, ಹಂಗೆ ಬಿತ್ತಾನ, ಹೋಗಿ ಬರ್ಲಿ ವಾಪಸ್ ಅಂದ್ರು. ನಾನು ಸಂಕ್ಷಿಪ್ತ ಹೇಳಕತ್ತೀನಿ. ಆವಾಗ ಸಂದರ್ಭ ಏನಾಗ್ತದ ಕೇಳಿದ್ರೆ, ಮೂರು ದಿನಗಳ ಪರ್ಯಂತರವಾಗಿ ಮಾಳಿಂಗರನ ಅಂಗಳದಾಗ ಪುಣ್ಯಾತ್ಮ ಹಾಡಿದ, ಬಡದ, ಬಾರಿಸಿದ. ಕೊನೆಗೆ ಊರಿಗೆ ಬರೋ ಕಾಲಕ್ಕೆ ಮುಂಡಾಸ ದರ್ಶನವನ್ನು ಮಾಡಿಕೊಂಡು ಹಣಿ ಹೆಚ್ಚಿ ನಮಸ್ಕಾರ ಮಾಡಿ ಹೇಳ್ತಾನ, ಭಂಡಾರದ ನಂದ ನಿಂದ ಋಣ ಇವತ್ತು ಕಡಿತಂದ. ಕೊನೆದು ನಂದ ನಿಂದ ಋಣ ಯಾಕ ಕೊನೆದು? ನಾನು ಜ್ವಾಳ ಬಿಟ್ಟಿಲ್ಲ, ನಮ್ಮಪ್ಪ ಮನೆಗೆ ಹೋದ ಬಳಿಕ ಇನ್ನು ಡೊಳ್ಳು ಕಸ್ಕೊತಾನ, ನನ್ ಕಳಿಸ್ಕೊಡುದಿಲ್ಲ. ಉಳ್ದವನು ತಮ್ರೆಲ್ಲ ಹೇಳ್ತಾರ, ನಿನ್ನ ಮಗ ಹೆಂಗ ದಂಡು ಪಿಂಡ ತಿರುಗಲಕತ್ತನತ್ತ ಬೈತಾರ. ರಾತ್ರಿ ಬಂದು ಪುಣ್ಯಾತ್ಮರಿಗೆ ಮನ್ಕೊಂಡಿದ್ದ. ಮೂರು ದಿವಸ ಬಿಟ್ಟು ಮಾಳಿಂಗರಾಯ ಬಂದು ಕನಸಿನಾಗ ಗೌಡ ಹೇಳ್ತಾರ, ಗೌಡ ನನ್ನ ಮ್ಯಾಲ ಭಾಳ ಭಾರ ಹಾಕಿ ಬಂದು ಬಿಟ್ಟಿಲ್ಲ, ನನ್ನ ಮ್ಯಾಲ ಭಾಳ ವಜ್ಜಿ ಇಟ್ಟು ಬಂದಿದೆ ಅಂತ ಕೇಳಿದ್ರು. ಮತ್ ನಿನ್ನ ಮೇಲೆ ಇಡ್ಲಾರ್ದ ಯಾರ ಮೇಲೆ ಇಡ್ಲಿ ಅಂದ. ಅವಾಗ ಪುಣ್ಯಾತ್ಮರೇ ಭಗವಂತ ಹೇಳಿದಂತ, ನಿನಗ ಮಕ್ಕಳು ಬೇಕಂದೆ ಅಂದ್ರ ಹೊಲ ನಾಟೋದಿಲ್ಲ, ಹೊಲ ನಾಟಬೇಕಂದ್ರೆ ನಿನಗ ಮಕ್ಕಳಾಗೋದಿಲ್ಲ, ಇದ್ರ ಯಾವ್ದು ಆಯ್ಕೆ ಮಾಡ್ಕೋತೀನಿ ನಿನಗ ಬಿಟ್ಟು ಕೊಟ್ಟನಂದ. ಆ ಗೌಡ್ರು ಅಷ್ಟೇ ಪುಣ್ಯಾತ್ಮರೇ ನಿಸ್ವಾರ್ಥ ಇದ್ರು, ಯಾರಿಗೆ ಎಲ್ಲರಿಗೆ ಸಾಧ್ಯ ಆಗೋದಿಲ್ಲ. ಗೌಡ್ರಂತಾರ, ನಂದೊಂದು ಮಗನ ಹುಟ್ಟಿ ಮತ್ತೆ ಸತ್ತದ್ರ ಮಣ್ಣಿಟ್ಟದ್ರ ಹೆಸರು ಮುಣುಗುತ್ತತಿ, ಈ ಲೋಕದೊಳಗ ಭಂಡಾರವನ್ನು ನಂಬಿದವ್ರದ್ದು ಎಂತಾದ ಬಂಗಾರ ಆಗ್ತತಿ ಅನ್ನೋದಕ್ಕೆ ಹೊಲ ಬೀಜಲದ ನಾಟಬೇಕು, ಅದನ್ನ ಆಶೀರ್ವಾದ ಮಾಡ್ಬೇಕಂತ ಕೇಳ್ತಾನ ಬಂಧುಗಳೇ. ಅವಾಗ ನಿಮ್ಮ ಅಪ್ಪಗೆ ಹತ್ತು ದಿವಸ ಬಿಟ್ಟು ಹೊಲಕ್ಕೆ ಹೋಗಿ ನೋಡಿ ಬಾ ಅಂತ ಹೇಳ್ತಾರ. ಯಾರೋ ಬಂದು ಹೇಳಿದ್ರು, ಗೌಡ್ರು ಏನ್ರಿ ನಿಮ್ಮ ಮಗ ಜ್ವಾಳ ಬಿತ್ತಾನ, ಅಂಡಾಳ ನಾಟಿದಂಗ ಆಗೈತೆ, ಅಂಡಾಳ ನಾಟಿದಂಗ ಅಂತ. ಅವಾಗ ಅಪ್ಪ ಹೋಗಿ ನೋಡಿದತ್ತ, ಬೀಜನ ಬಿಡ್ಲಾರ್ದ ಬಂದ್ ಈ ಭೂಮಿ ಹೆಂಗ ನಾಡಿತು ಅಂತ ತಿಳ್ಕೊಂಡು ಚಿಂತಾಕ್ರಾಂತ ಹೋಗಿ ಮಗನ ಕೇಳಿದತ್ತ, ಮಗ ಏನೋ ಇದತ್ತ, ಅದೆಲ್ಲ ಭಂಡಾರಮಯಪ್ಪ ಅಂತ ಹೇಳಿದಾಗ ಅವಾಗ ಹೇಳಿದತ್ತ, ಇನ್ನು ಮೇಲತ್ತ ನೀ ಇದನ್ನ ಹಾಡ್ಕೋತ ಹೋಗಪ್ಪ, ಈ ಲೋಕದಾಗ ಮೊದಲು ನಿಂದು ಗುಡಿ ಆಗ್ಲಿತ್ತ ಆಶೀರ್ವಾದ ಮಾಡಿದಂಥ ಗುಡಿ ಇವತ್ತು ಚನ್ನಬಸಪ್ಪ ಗೌಡ್ರದೈತಿ, ನುಡಿನೂ ಮಾಡ್ತಾರ. ಅದಕ್ಕೆ ಭಂಡಾರಕ್ಕೆ ಜಾತಿಲ್ಲ, ಕಂಬಳಿಗೆ ಕುಲ ಇಲ್ಲ ಅಂತ ಹೇಳ್ತಾರ. ಅದಕ್ಕೆ.